ಹಲೋ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ Easy Life with Sowmya Kannada. ಇವತ್ತು ನಾನು ನಿಮಗೋಸ್ಕರ ತಂದಿದ್ದೀನಿ ರುಚಿಯಾಗಿ ಹಾಗೂ ಹತ್ತಿಯಂತೆ ಮೃದುವಾಗಿ ಚಾಕ್ಲೇಟ್ ಕೇಕ್ ರೆಸಿಪಿ. ಇದನ್ನು ಓವನ್ ಇಲ್ದೇ ಮಾಡ್ತೀವಿ, ತುಂಬಾ ಸುಲಭವಾಗಿ ಮಾಡ್ತೀವಿ. ಹಾಗಾದರೆ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಮೊದಲಿಗೆ ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಬಿಸಿ ಮಾಡ್ಕೊತಾ ಇದ್ದೀನಿ. ಓವನ್ ಇಲ್ಲದೆ ಮಾಡ್ತಿರೋದಲ್ಲ, ಒಂದು ದೊಡ್ಡ ಸೈಜ್ ಪಾತ್ರೆನ ಇಟ್ಬಿಟ್ಟು ಅದರೊಳಗೆ ಈ ಥರ ಸ್ಟ್ಯಾಂಡನ್ನ ಇಟ್ಬಿಟ್ಟು ಲೋ ಫ್ಲೇಮಲ್ಲಿ ಇದನ್ನ ಬಿಸಿ ಮಾಡೋಕೆ ಬಿಟ್ಬಿಡ್ಬೇಕು. ಮತ್ತು ಬ್ಯಾಟರ್ ತಯಾರ್ಸೋಕ್ಕೆ ಮುಂಚೆ ಕೇಕ್ ಟಿನ್ನ ರೆಡಿ ಮಾಡ್ಕೊಂಡು ಇಟ್ಕೋಬೇಕು. ಇದು ಏಳು ಇಂಚ್ದು ಕೇಕ್ ಟಿನ್ನು. ಇದನ್ನು ಎಣ್ಣೆಯಿಂದ ಅಥವಾ ಬಟರಿಂದ ಗ್ರೀಸ್ ಮಾಡ್ಕೋಬೇಕು. ಹಾಗೂ ಈ ಥರ ಬಟರ್ ಪೇಪರ್ ಹಾಕ್ಕೊಂಡಿದ್ದೀನಿ. ಅಕಸ್ಮಾತ್ ಈ ಥರ ಬಟರ್ ಪೇಪರ್ ಇಲ್ಲ ಅಂದರೆ ಬರೀ ಎಣ್ಣೆಯಿಂದ ಗ್ರೀಸ್ ಮಾಡಿಕೊಂಡ್ರು ಸಾಕು. ಇವಾಗ ಕೇಕ್ ಬ್ಯಾಟರ್ ತಯಾರಿಸ್ಕೊಳ್ಳೋಣ. ಇಲ್ಲಿ ನಾನು ಮೂರು ಮೊಟ್ಟೆಗಳು ತೊಗೊಂಡಿದ್ದೀನಿ. ಇದನ್ನೆಲ್ಲನೂ ಹೊಡೆದು ಹಾಕ್ಕೊಳ್ಳೋಣ. ಈಗ ಇದನ್ನು ಚೆನ್ನಾಗಿ ಬೀಟ್ ಮಾಡ್ಕೋಬೇಕು. ಇದಕ್ಕೆ ಎಲೆಕ್ಟ್ರಿಕ್ ಬೀಟರ್ ತೊಗೊಂಡಿದ್ದೀನಿ ಈ ಥರದ್ದು. ಅಕಸ್ಮಾತ್ ಈ ಥರದ್ದಿಲ್ಲ ಅಂದರೆ ಮಿಕ್ಸಿಲೇ ಮಾಡ್ಕೋಬೋದು. ನೀವು ಮಿಕ್ಸಿಲಿ ಒಂದೇ ಸಲ ಮೊಟ್ಟೆ, ಸಕ್ಕರೆ, ಎಣ್ಣೆ ಎಲ್ಲ ಹಾಕ್ಕೊಂಡು ಒಂದೆರಡು ನಿಮಿಷ ಚೆನ್ನಾಗಿ ಮಿಕ್ಸಿ ಆನ್ ಮಾಡ್ಕೊಬಿಟ್ರೆ ಚೆನ್ನಾಗಿ ಮಿಕ್ಸ್ ಆಗಿಬಿಡುತ್ತೆ. ಸ್ವಲ್ಪ ಫೋಮಿ ಟೆಕ್ಸ್ಚರ್ ಬರೋವರೆಗೂ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಥರ ನೊರ್ ನೊರಿ ಥರ ಬಂದಿದೆಯಲ್ಲ, ಈಗ ಇದಕ್ಕೆ ಸಕ್ಕರೆ ಸೇರಿಸ್ಕೋಬೇಕು. ಅರ್ಧ ಕಪ್ ಸಕ್ಕರೆ ಹಾಕೋತಾ ಇದ್ದೀನಿ. ಇವಾಗ ಸಕ್ಕರೆನ ಪುಡಿ ಮಾಡ್ದೇನೆ ಹಾಗೆ ಹಾಕ್ಕೊಂಡಿದ್ದೀನಿ. ಅಕಸ್ಮಾತ್ ನೀವು ಪುಡಿ ತಗೊಂಡ್ರೆ ಒಂದು ಕಪ್ ತಗೋಬೇಕಾಗುತ್ತೆ. ಇದನ್ನು ನಾನು ಪುಡಿ ಮಾಡ್ದೇನೆ ಹಾಗೆ ಅರ್ಧ ಕಪ್ ಸಕ್ಕರೆ ಹಾಕೋತಾ ಇದ್ದೀನಿ. ಸಕ್ಕರೆನೂ ಅಷ್ಟೇ ಒಂದೇ ಸಲ ಪೂರ್ತಿ ಹಾಕೊಂಡಿಲ್ಲ, ಚೂರು ಚೂರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಫುಲ್ಲು ಕ್ರೀಮಿ ಟೆಕ್ಸ್ಚರ್ ಬರೋವರೆಗೂ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಥರ ಫುಲ್ಲು ಕ್ರೀಮಿ ಟೆಕ್ಸ್ಚರ್ ಬರೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಇದಾಗಿದೆ. ಈಗ ಇದಕ್ಕೆ ಎಣ್ಣೆ ಸೇರಿಸ್ಕೊಳ್ಳೋಣ. ಇದು ಒನ್ ಥರ್ಡ್ ಕಪ್ ಎಣ್ಣೆ, ಅಂದರೆ ಅರ್ಧ ಕಪ್ಗಿಂತ ಚೂರು ಕಮ್ಮಿ ಇದೆ, ಕಾಲು ಕಪ್ಗಿಂತ ಸ್ವಲ್ಪ ಜಾಸ್ತಿ ಇದೆ ಇದು. ಮತ್ತೆ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ಎಲೆಕ್ಟ್ರಿಕ್ ಬೀಟರಿಂದನೇ ಮಿಕ್ಸ್ ಮಾಡಿಬಿಟ್ರೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಈಗ ಬರೀ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗೇನು ಜಾಸ್ತಿ ಹೊತ್ತು ಇದು ಮಾಡಬೇಕು ಅಂತೇನಿಲ್ಲ. ಈಗ ಇದಕ್ಕೆ ಈ ಥರ ಜರಡಿ ಇಟ್ಬಿಟ್ಟು ಇದ್ರ ಮೇಲೇ ಮುಕ್ಕಾಲು ಕಪ್ ಮೈದಾ ಹಿಟ್ಟು ಹಾಗೂ ಕಾಲು ಕಪ್ಪು ಕೋಕೋ ಪೌಡರ್ ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೇ baking powder one tea spoon ಹಾಗೂ ಬೇಕಿಂಗ್ ಸೋಡಾ ಅರ್ಧ ಟೀ ಸ್ಪೂನ್ ಹಾಕೋತಾ ಇದ್ದೀನಿ. ಇದೇ ಥರ ಜರಡಿ ಮಾಡ್ಕೊಳ್ತಾ ಹಾಕೋಬೇಕು. ಆಗ ಗಂಟು ಗಂಟಿರಲ್ಲ, ಲಂಪ್ಸ್ ಬರಲ್ಲ.
ಈಗ ನಿಧಾನವಾಗಿ ತುಂಬ ಲೈಟಾಗಿ ಮಿಕ್ಸ್ ಮಾಡ್ಕೋಬೇಕು. ತುಂಬಾ ಜೋರು ಜೋರಾಗಿ ತುಂಬಾ ಫಾಸ್ಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಕೇಕು ಸಾಫ್ಟಾಗಿ ಬರಲ್ಲ, ತುಂಬ ಹಾರ್ಡಾಗಿಬಿಡುತ್ತೆ. ನೋಡಿ, ಈ ಥರ ಕ್ರೀಮಿ ಕ್ರೀಮಿ ಟೆಕ್ಸ್ಚರ್ ಇದೇನೇ ಮೇಂಟೈನ್ ಮಾಡಬೇಕು ಕೊನೆವರೆಗೂ. ಈ ಥರ ಹಿಟ್ಟೆಲ್ಲ ಕಾಣ್ತಿದ್ದಿಲ್ಲ, ಅದು ಕಂಪ್ಲೀಟಾಗಿ ಮಿಕ್ಸ್ ಆಗೋವರೆಗೂ ನಿಧಾನವಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಇದು ಮಿಕ್ಸ್ ಆಗಿದೆ. ಈಗ ಇದಕ್ಕೆ vanilla essence one tea spoon ಹಾಕೋತಾ ಇದ್ದೀನಿ. ಜೊತೆಗೆ ಎರಡು ಟೇಬಲ್ ಸ್ಪೂನ್ ಹಾಲು ಹಾಕೋತಾ ಇದ್ದೀನಿ. ಈಗ ಮತ್ತೆ ನಿಧಾನವಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಲಿಷ್ಟು ಸಾಕು. ತುಂಬ ಗಟ್ಟಿ ಅನ್ಸಿದ್ರೆ ಇನ್ನೊಂದು ಚಮಚ ಹಾಲು ಹಾಕೋಬೋದು ಅಷ್ಟೇ, ಜಾಸ್ತಿ ಹಾಕೊಳಕ್ಕೆ ಹೋಗ್ಬೇಡಿ. ಈ ಟೆಕ್ಸ್ಚರ್ ನೋಡಿ, ಈ ಥರ ಸಾಫ್ಟಾಗಿ ರಿಬ್ಬನಾಗಿ ಬಿಡಬೇಕು, ಈ ಥರ ಇರಬೇಕು ಬ್ಯಾಟರು. ತುಂಬ ಗಟ್ಟಿನೂ ಇಲ್ಲ, ತುಂಬ ತೆಳ್ಳನೂ ಇಲ್ಲ, ಕರೆಕ್ಟಾಗಿದೆ. ಕೇಕ್ ಟಿನ್ನ ಮೊದಲೇ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಅದಕ್ಕೆ ತಕ್ಷಣನೇ ಹಾಕೊಬಿಡ್ಬೇಕು ಬ್ಯಾಟರು. ಒಂದ್ಸಲ ಟೂತ್ಪಿಕ್ಕಿಂದ ಈ ಥರ ಡ್ರಾ ಮಾಡ್ಕೋಬೇಕು. ಒಳಗೆ ಏರ್ ಬಬಲ್ಸ್ ಇದ್ದರೆ ಎಲ್ಲ ಹೊರಗಡೆ ಬರುತ್ತೆ. ಒಂದೆರಡು ಸಲ ಈ ಥರ ಟ್ಯಾಪ್ ಟ್ಯಾಪ್ ಮಾಡ್ಕೋಬೇಕು. ಈಗ ನೋಡಿ, ಪಾತ್ರೆನೂ ಬಿಸಿಯಾಗಿದೆ. ಈಗ ಕೇಕ್ ಟಿನ್ನ ನಿಧಾನವಾಗಿ ಇಡೋಣ. ಪಾತ್ರೆ ಬಿಸಿಯಾಗಿದೆ, ಜೋಪಾನವಾಗಿ ಇಡಬೇಕು. ಮತ್ತು ಇದನ್ನು ಮುಚ್ಚಿಬಿಟ್ಟು ಲೋ ಫ್ಲೇಮಲ್ಲಿ ಇಪ್ಪತ್ತೈದರಿಂದ ಮೂವತ್ತು ನಿಮಿಷವರೆಗೂ ಬೇಕ್ ಮಾಡ್ಕೋಬೇಕು. ಮೂವತ್ತು ನಿಮಿಷ ಆಗಿದೆ, ಕೇಕ್ ಚೆನ್ನಾಗಿ ಬೇಕಾಗಿದೆ ನೋಡಿ. ಮೇಲೆ ಲೇಯರ್ ಎಲ್ಲ ಡ್ರೈ ಆಗಿದೆ. ಟೂತ್ಪಿಕ್ಕಿಂದ ಒಂದ್ಸಲ ಚೆಕ್ ಮಾಡಿದ್ರೆ ನೋಡಿ ಕ್ಲೀನಾಗಿ ಬಂದಿದೆ. ಈಗ ಇದನ್ನ ತೆಕ್ಕೊಳ್ಳೋಣ. ಈಗ ಇದನ್ನು ಸ್ವಲ್ಪ ತಣ್ಣಗಾಗ್ಬಿಡೋಣ. ಆಮೇಲೆ ಕೇಕ್ನ ಟಿನ್ನಿಂದ ತಕ್ಕೊಬಿಡಬೇಕು. ಕೇಕ್ ಟಿನ್ನ ಸ್ವಲ್ಪ ಕೈಯಲ್ಲೇ ಮುಟ್ಟೋ ಥರ ಇದ್ದರೆ ಸಾಕು, ತುಂಬ ಕಂಪ್ಲೀಟಾಗಿ ತಣ್ಣಗಾಗೋವರೆಗೂ ಕಾಯಬೇಡಿ. ನೋಡಿ, ಸ್ವಲ್ಪ ಬಿಸಿ ಇದೆ. ಕೇಕ್ ಟಿನ್ ಮಾತ್ರ ಬರೀ ಕೈಯಲ್ಲಿ ಮುಟ್ಬೋದು. ಆಗ ತಕ್ಷಣ ಇದನ್ನು ಕೇಕಿನ ಬಟರ್ ಪೇಪರ್ ಇದೆಯಲ್ಲ, ತಕ್ಷಣ ತಕ್ಕೊಬಿಡ್ಬೇಕು. ಪರ್ಫೆಕ್ಟಾಗಿ ಬಂದಿದೆ ನೋಡಿ ಕೇಕು. ಈಗ ಕಂಪ್ಲೀಟಾಗಿ ತಣ್ಣಗಾಗ್ಬಿಡೋಣ, ಯಾಕಂದರೆ ಕೇಕ್ ಇನ್ನೂ ಬಿಸಿ ಇದೆ. ಬೇಕಾದ್ರೆ ನೀವು ಇದನ್ನು ಹೀಗೆ ತಣ್ಣಗಾದ್ಮೇಲೆ ಕಟ್ ಮಾಡ್ಕೊಂಡು ತಿನ್ಬೋದು, ಯಾಕಂದರೆ ತುಂಬ ಮಾಯಿಸ್ಟ್ ಆಗಿದೆ. ಎಣ್ಣೆ ಎಲ್ಲ ಚೆನ್ನಾಗಿ ಹಾಕಿದ್ದೀವಿ, ಡ್ರೈ ಆಗಿಲ್ಲ. ಆದರೆ ನಾನಿಲ್ಲಿ ಚಾಕ್ಲೇಟ್ನ ಮೆಲ್ಟ್ ಮಾಡಿಬಿಟ್ಟು ಹಾಕ್ತೀನಿ ಮೇಲೆ, ಇನ್ನೂ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ ಮತ್ತು ನೋಡೋಕ್ಕೂ ತುಂಬ ರಿಚಾಗಿ ಕಾಣುತ್ತೆ. ಈಗ ಇದನ್ನು ಕಂಪ್ಲೀಟಾಗಿ ತಣ್ಣಗಾಗ್ಬಿಡೋಣ. ಅಲ್ಲಿವರೆಗೂ ಚಾಕ್ಲೇಟ್ನ ಮೆಲ್ಟ್ ಮಾಡ್ಕೊಳ್ಳೋಣ.
ನಾನಿಲ್ಲಿ ಮುಕ್ಕಾಲು ಕಪ್ಪು ಡಾರ್ಕ್ ಚಾಕ್ಲೇಟ್ ತೊಗೊಂಡಿದ್ದೀನಿ. ಚಾಕ್ಲೇಟ್ನ ಪುಡಿ ಮಾಡಿಕೊಂಡು ಮುಕ್ಕಾಲು ಕಪ್ ಅಳತೆಲಿ ತೊಗೊಂಡಿದ್ದೀನಿ. ಹಾಗೂ ಇದಕ್ಕೆ ಎರಡು ಟೇಬಲ್ ಸ್ಪೂನ್ ಮಾತ್ರ ಹಾಲು ಹಾಕೋತಾ ಇದ್ದೀನಿ, ಬಿಸಿ ಹಾಲು. ನಿಮ್ಮ ಹತ್ರ ಡಾರ್ಕ್ ಚಾಕ್ಲೇಟ್ ಇಲ್ಲ ಅಂದರೆ ಮಾಮೂಲಿ ಯಾವ್ದಾದ್ರು ಚಾಕ್ಲೇಟ್ನ ಪುಡಿ ಮಾಡ್ಕೊಂಡು ತೊಗೋಬೋದು. ಮತ್ತು ಅದಕ್ಕೆ ಸ್ವಲ್ಪ ಬಿಸಿ ಹಾಲು ಹಾಕ್ಬಿಟ್ಟು ಮೆಲ್ಟ್ ಮಾಡ್ಕೋಬೋದು. ಮತ್ತು ನಾನು ನೋಡಿ ಇಲ್ಲಿ ಬಿಸಿನೀರು ಮೇಲೆ ಈ ಥರ ಬಟ್ಲಿಟ್ಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ತಕ್ಷಣ ಇದು ಮಿಕ್ಸ್ ಆಗಿ ಮೆಲ್ಟ್ ಆಗಿಬಿಡುತ್ತೆ. ಡೈರೆಕ್ಟ್ ಫ್ಲೇಮ್ ಮೇಲೆ ಮಾಡಬೇಕು ಅಂತ ಏನಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಮೆಲ್ಟ್ ಆಗಿದೆ. ಇವಾಗ ಕೇಕ್ ಕೂಡ ತಣ್ಣಗಾಗಿದೆ. ಇದ್ರ ಮೇಲೆ ಮೆಲ್ಟ್ ಮಾಡಿರೋ ಚಾಕ್ಲೇಟ್ನ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ತುಂಬ ಏನು ತಿರ್ಗ್ಸೋದು ಬೇಡ ನೋಡಿ, ಸ್ಪ್ರೆಡ್ ಮಾಡೋದೇ ಬೇಡ, ಇಲ್ಲಾಂದರೆ ಸ್ಮೂತ್ ಫಿನಿಶಿಂಗ್ ಬರಲ್ಲ. ಹಾಕ್ಬಿಟ್ಟು ಹಂಗೆ ಬಿಟ್ಬಿಟ್ಟಿದ್ದೀನಿ. ಅದಾಗದೆ ಕಾರ್ನರ್ಸಲ್ಲಿ ಇಲ್ಲೆಲ್ಲ ಬರ್ತಾ ಇದೆ ನೋಡಿ. ಅದನ್ನು ನಿಧಾನವಾಗಿ ಈ ಥರ ಸ್ಪ್ರೆಡ್ ಮಾಡ್ಕೋತಾ ಇದ್ದೀನಿ. ಮೇಲೆ ಅದೇ ಥರ ಸ್ಪ್ಯಾಚುಲ ಏನಾರು ಹಾಕ್ಬಿಟ್ಟಿದ್ರೆ ಈವನ್ ಆಗಿ ಬರಲ್ಲ, ಮತ್ತು ಈ ಥರ ಸ್ಮೂತ್ ಫಿನಿಶಿಂಗ್ ಬರಲ್ಲ. ಯಾಕಂದರೆ ಚಾಕ್ಲೇಟ್ ಬೇಗ ಬೇಗ ಡ್ರೈ ಆಗಿಬಿಡುತ್ತೆ. ಚೆನ್ನಾಗೆಲ್ಲ ಸ್ಪ್ರೆಡ್ ಆದಮೇಲೆ ಇದನ್ನು ಫ್ರಿಜ್ಜಲ್ಲಿ ಒಂದು ಹದಿನೈದು ನಿಮಿಷ ಇಡೋಣ, ಸೆಟ್ ಆಗಲಿ. ಹತ್ತರಿಂದ ಹದಿನೈದು ನಿಮಿಷ ಇಟ್ಟರೆ ಸಾಕು. ನೋಡಿ ಈ ಥರ ಚೆನ್ನಾಗಿ ಸೆಟ್ ಆಗಿದೆ. ಈಗ ಯಾವ ಥರ ಬೇಕೋ ಆ ಥರ ಕಟ್ ಮಾಡ್ಕೋಬೋದು. ತುಂಬಾ ರಿಚಾಗಿ ಕಾಣ್ತಿದೆ, ತುಂಬಾ ಪರ್ಫೆಕ್ಟಾಗಿ ಬಂದಿದೆ ಕೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ತುಂಬ ಸಾಫ್ಟಾಗಿ ಬಂದಿದೆ ಕೇಕು. ರುಚಿನೂ ಅಷ್ಟೇ ತುಂಬಾ ಪರ್ಫೆಕ್ಟಾಗಿದೆ. ನೋಡಿ ಎಷ್ಟು ಸ್ಪಾಂಜಿ ಆಗಿದೆ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಲೈಕ್ ಮಾಡಿ. Thank you for watching.